अब पहिला <प्रेणों> <आप्रेणों दो देन। प्रेणों> <प्रेणों> નંદેશ ಕೊತ್ಮಂಗ್ಲ ಗ್ರಾಮದಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲದೆ ಶಾಂತಿಯುತವಾಗಿ ಎಲ್ಲ ಮತದಾನ ನಡೀತೈತೆ ಯಾವುದೇ ಗಲ್ಭೆ ಆಗಲಿ ರಾಜಕೀಯ ವ್ಯಕ್ತಿಗಳಾಗಲಿ ಯಾವುದೇ ಇನ್ವಾಲ್ವ್ ಆಗಿಲ್ಲ ಸಮವಾಗಿ ಸಮ ಮತದಾನದಿಂದ ನಡ್ಸ್ಕೊಂಡು ಹೋಗ್ತೈತೆ ಯಾವುದೇ ರೀತಿ ನಮ್ಮೂರಲ್ಲಿ ಇಲ್ಲ ಸಮವಾಗಿ ಸಮ ಮತದಿಂದ ಎಲ್ಲರೂ ಮತದಾನ ಮಾಡ್ತಾಯಿದ್ದಾರೆ ಏನು ತೊಂದರೆ ಇಲ್ಲ ಶಾಂತಿಯುತವಾಗಿ ಮಾವೂರಿನ ಕೊತ್ಮಂಗ್ಲ ಗ್ರಾಮದ ಪಂಚಾಯತ್ದಾರಲು ಅಂದರೆ ಸೇರಿ ಯಾವ ಕಲಾಟ್ಲು ಏನು ತೊಂದರೆ ಇರಬೇಕ అందరూ పోల్సా తోడేరు ఏమీ ఏమి అవురు దాంతమగ కాంగ్రెస్ పక్ష నడుస్తాను అంతే శాంతియుతవదో మతదో అంతే నాకు ಮರ್ಸಿಪ್ಪ ನಾನು ಕಂಟ್ರೋಲ್ ಇಷ್ಟು ನಮ್ಮ ಶಯ ಮನೆಪ್ಪ ನಿಮ್ಮ ಕಷನ್ ಅಡುಗಲ್ಲ ನಮ್ಮ ಊರಿ ಶಾಂತಿಯುತವಾಗಿ ಮತದಾನ ನಡೀತಾ ಇದೆ ಎಲ್ಲ ಒಗ್ಗೂಟಿನಿಂದ ಕೆಲಸ ಮಾಡ್ತಾ ಇದ್ವಿ ಏನೋ ಗಲಾಟೆ ಯಾವುದೂ ಇಲ್ಲ ಕಲಾಟ ನಡೀತಾ ಇದೆ ಎಲ್ಲ ಸಾಲಿಟಾಗಿ ಆಗಿ ಮಾಡ್ತಾ ಇದ್ವಿ ಊರಿನಲ್ಲೆಲ್ಲ ಒಂದೇ ರೀತಿಯಾಗಿ ಒಂದೇ ಸಾಲಿಡ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಗಲಾಟೆಗಳಿಗೆ ಪ್ರಾಬ್ಲಮ್ ಯಾವ್ದು ಯಾವುದೂ ಇಲ್ಲ ಮಾಜಿ ಹಿರಿಯರು ದೊಡ್ಡವರು ದೊಡ್ಡವರು ಬಂದರೆಲ್ಲರೂ ಸಾಲಿಡ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ